ನೀರು ಹೋಯ್ತಾಯ್ತು ನೋಡಿ ಯಾವಾಗ್ಲೂ.
Hi friends, welcome back to my YouTube channel. ಇವತ್ತು ನಮ್ಮ ಅಣ್ಣಾರ ಮನೆ ಊರಬ್ಬ ಇದೆ ದಬ್ಗುಳಿಯಲ್ಲಿ, ಹಾಗಾಗಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಆಲ್ರೆಡಿ ಟೈಮ್ ಬಂದು ಟ್ವೆಲ್ ಟ್ವೆಲ್ ತರ್ಟಿ ಆಗಿದೆ ಅನ್ಕೋತೀನಿ. ಯಾಕೆ ಅಂದರೆ ನನ್ನ ಮಗ ಸ್ಕೂಲಿಗೆ ಕಳಿಸಿದ್ದೀವಿ. ಸೊ ನನ್ನ ಮಗನೂ ಕರ್ಕೊಂಡು ಹೋಗೋದ್ರಿಂದ ಅವ್ನು ಬಿಡೋ ಟೈಮಿಂಗ್ಸು ಟ್ವೆಲ್ ತರ್ಟಿ ಹಾಗೆ. ಹಾಗಾಗಿ ನಾವು ಸ್ಕೂಲ್ ಹತ್ರನೇ ಹೋಗಿ ಅವನ್ನ ಪಿಕ್ ಮಾಡ್ಕೊಂಡು ಹೊರಡೋಣ ಅಂದ್ಬಿಟ್ಟು ಈ ಟೈಮಿಂಗ್ಸ್ ಕೊಡ್ತಾ ಇದ್ದೀವಿ. ಸ್ವಲ್ಪ ಹುಷಾರಿಲ್ಲ, ವಾಯ್ಸ್ ಚೇಂಜಸ್ ಇದೆ, ಗೊತ್ತಾಗ್ತಾ ಇರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈಗ ನಾನು, ನಮ್ಮ ಮನೆಯವರು, ನಮ್ಮ ಚಿಕ್ಕ ಮಗ, ನಮ್ಮ ಅಮ್ಮರು ಹೊರಟಿದ್ದೀವಿ. ನನ್ನ ಮಗನ ಹತ್ರ ಸ್ಕೂಲ್ ಹತ್ರ ಹೋಗೋಣ ಬನ್ನಿ. ನನ್ನ ಮಗ ಬರ್ತಾನೆ, ಯಾಕೆಂದರೆ ಮೊದಲೇ ಹೇಳಿರ್ತೀನಿ, ಅವ್ನು ಕಾಯ್ತಾ ಇರ್ತಾನೆ ನಾನು ಹೋಗ್ತೀನಿ ಅಂತ. ಸೊ ಅವ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
Come come. ಓ ಬ್ಯಾಗ್ ಕೊಡು ಮಗನೇ, ಹಿಂದೆ ಇಕ್ತೀನಿ. ಬ್ಯಾಗ್ ತಗೊಂಬ.
ಮಗ ರೆಡಿ ಆಗ್ಬಿಟ್ಟಿತ್ತಾಗಲೇ.
ರೆಡಿ ಇತ್ತಾ?
ಹ್ಞೂ, ಎಲ್ಲ ಬರಲಿಲ್ವಲ್ಲ ಅಂತ ಕಾಯ್ತಾ ಇತ್ತು.
ಇಲ್ಲಿ ಬರವ ಬ್ಯಾಗು, ಇಲ್ಲಿ ತಾಂಬ, ಬಿಚ್ಚು ಬ್ಯಾಗ್.
ಸೊ ನನ್ನ ಮಗನ್ನು ಕರ್ಕೊಂಡು ಅಲ್ಲಿಂದ ಹೊರಟ್ವಿ. ಇವತ್ತು ಹೋ ಹಬ್ಬಕ್ಕೆ ಹೋಗೋ ಪ್ಲ್ಯಾನ್ ಇತ್ತಲ್ಲ, ಹಾಗಾಗಿ ಅವ್ನು ಯೂನಿಫಾರ್ಮ್ ಹಾಕಿರಲಿಲ್ಲ, ಕಲರ್ ಡ್ರೆಸ್ ಹಾಕ್ಬಿಟ್ಟೆ ಕಳಿಸಿದ್ದೆ. ನೋಡಿ ಎಷ್ಟು ಖುಷಿಯಾಗಿದ್ದಾನೆ, ಮಾಮರ ಮನೆಗೆ ಹೋಗೋಣ ಅಂತ ಹೇಳಿದ್ದೆ, ಹೋಗೋದಾ ಅಂತ ಕೇಳ್ತಾವನೆ.
ಸ್ಕೂಲಲ್ಲಿ ಏನ್ ಹೇಳ್ಕೊಟ್ರು?
ಮನೆಯಲ್ಲಿ
ಏನ್
Two what?
ಹ್ಞೂ
Two. Two what?
ಅಲ್ಲಿ ರೈತರು
Two what?
ಈಗ ಎಲ್ಲೋಯ್ತಾ ಇದ್ದೀವಿ ನಾವು?
ಮಾಮ ಮನೆಗೆ.
ಇಲ್ಲ, ಅವರೆಲ್ಲ ಮೇಯಕ್ ಹೋದವ್ರೇನೆ.
ಮಾಮ ಮನೆಗೆ. ಹೌದಾ? ಹ್ಞೂ, ಮಂಚದ ಮೇಲೆ ಡ್ಯಾಮ್ ಹತ್ರ.
ಹ್ಮ್, ಇವೆಲ್ಲ ಮೇಯ್ಕೊಂಬತ್ತ.
ಸೊ ಮಂಚದ ಬೆಲೆ ಡ್ಯಾಮಿಂದ ನೆಕ್ಸ್ಟ್ ಡೇ ದಬ್ಗುಳಿ ಇರೋದು, ಅಲ್ಲೇ ನಮ್ಮ ಅಣ್ಣಾರ ಮನೆ ಕೂಡ ಇರೋದು. ಸೊ ಹಾಗೆ ಮಂಚದ ಬೆಲೆ ಡ್ಯಾಮ್ದು ಒಂದು ವ್ಯೂ ತೋರಿಸ್ತೀನಿ ಬನ್ನಿ, ಹಾಗೆ ನೋಡ್ಕೊಂಡು ಹೋಗೋಣ. ಮಂಚದ ಬೆಲೆ ಡ್ಯಾಮ್ ಅಂತ ನೋಡು ಇದೇನೆ.
ಹ್ಞೂ, ಮಂಚಿನ ಬೆಲೆ ಡ್ಯಾಮು ಕರೆಕ್ಟ್.
ಹ್ಞೂ ನೋಡಿ ಇಲ್ಲಿ ಕಾಣಿಸ್ತದೆ.
ಹ್ಞೂ, ತಕ್ಕ ಹಂಗೆ ವ್ಯೂಸ್.
ಮಂಚದ ಬೆಲೆ ಡ್ಯಾಮ್ ಕಾಣಿಸ್ತಾ ಇದಲ್ಲ,
ಈ ಕಡೆ ಐತಲ್ಲವ ಡ್ಯಾಮು ಚಿನಿ, ಓಪನ್ ಆಯ್ತು ಅಂದ್ರೆ ಅಷ್ಟೇ ಕತೆ.
ನೀರು ಹೋಯ್ತಾಯ್ತು ನೋಡಿ, ನೀರು ಬರಲ್ಲ.
ಇದು ಬರೀ
ಕಾವತಿನೆಲ್ಲ ಪರ್ಕಾವತಿನೆಲ್ಲ
ಮಂಚದ ಬೆಲೆ ಡ್ಯಾಮ್ ಅಂತ ಚಿನ್ನು, ಡ್ಯಾಮ್ ಒಡೆದೋಗೋದಲ್ಲ ಅಲ್ಲಿ ಎಲ್ಲ ನೋಡಿಲಿ
ಶಾರ್ಟ್ಸ್ ಹಾಕ್ಬೇಕು. ನೀರು ಹೋಗೋದ ಜೀ ಅಂತ.
ನೋಡಿಲಿ ನೋಡಿ ಇಲ್ಲಿ ಸ್ಟಾಪ್ ಸ್ಟಾಪ್.
ಇದು ಟೆಂಪ್ರವರಿ ಮಾಡಿದ್ದಾರೆ ಇದು. ಅಲ್ಲಿ ಇವ್ರು ಆಟ ಆಡ್
ಟೆಂಪ್ರವರಿ ಮಾಡೋರು ಆಮೇಲೆ ಅಲ್ಲಾಸ್ಬಿಡ್ತಾರೇನೋ.
ಹ್ಮ್ ಇಲ್ಲ, ಇದು ನಾರ್ಮಲ್ ಆಗಿರುತ್ತೆ, ಆಟ ಆಡಕ್ ಮಾಡೋದು. ಅಲ್ಲೋಡಲ್ಲ ಅಣ್ಣ ಹೆಂಗ್ ಬಿದ್ಕೊಂಡು ಒದ್ದಾಡ್ತಾವನೆ
ಓಹೋ
ನೋಡಿ, ಎಷ್ಟು ಜನ ಅವ್ರೆ ಆಟ ಆಡಕ್ಕೆ.
ರೈಟಿಗೆ ಜಾಸ್ತಿ ಮುಸ್ಲಿಮ್ಸ್ ಜಾಸ್ತಿ, ಅವರೇ ಎಂಜಾಯ್ ಮಾಡೋದು ಜಾಸ್ತಿ.
ಯಾವಾಗ್ಲೂ ಇರ್ತಾರೆ ಜನ ಇಷ್ಟು.
ದಬ್ಬಗುಳಿ ಊರಿದೆ, ಬಂದಿದ್ದೀವಿ.
ಹನ್ನೊಂದು ಜನ ಹೋಗಿ ಕಪ್ ಹೊಡ್ಕೊಂಬಂದು ಹನ್ನೊಂದು ವಿಕೆಟ್ ತೆಗೆದ್ರಿ ಇಲ್ಲಿ.
ಹ್ಮ್ ಊರು ಬಂದ ಇರೋ ಬರೋ ಕಾರೆಲ್ಲ ಇಲ್ಲೇ ಇಷ್ಟೊಂದು ಸಲ ಕಪ್ ನಮ್ದು ಅಂತ
ಇಲ್ಲೇವೇ ಕಾರು ಏನ್ ಸಾಂಗ ಸಾಂಗ್ ಹಾಕ್ಬಿಡೆ, ಕಾರ್ಗಳು ತೋರ್ಸಿ ಸಾಂಗ್ ಹಾಕ್ಬಿಡೆ.
ಮನೆಗೆ ಹಬ್ಬಕ್ಕೆ ಬಂದಿರೋದು.
ಬೇಗ ಬನ್ನಿ ಅಂತ ಕರೆದಿದ್ರು, ಲೇಟಾಗಿ ಬರ್ತಾರೆ.
ಇದು ವರ್ಷಕ್ಕೊಂದ್ಸತಿ ಹಬ್ಬ ನಡೀತದಂತೆ, ಅದಕ್ಕೆ ಇಷ್ಟೊಂದ್ ಜನ ರಶ್ ಆಗ್ಬಿಟ್ಟವ್ರೆ.
ನಮ್ಮನೆ ಹಬ್ಬ ಜಾಗ
ಅದಕ್ಕೆ
ಟ್ರಾಫಿಕ್ ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ, ನಿಲ್ಸಕ್ಕೂ ಜಾಗ ಇಲ್ಲ.
ಹ್ಮ್ ಹ್ಮ್
ಹೋಗಿ ಹೋಗಿ ಮೇಲಿಂದ ಕರ್ಕೊ ಬರ್ತಾ ಇದೀನಿ.
ಹ್ಮ್ ಅದಕ್ಕೆ ಎಲ್ಲೋ ಕಾರ್ ನಿಲ್ಸ್ಬಿಟ್ಟು ನಡ್ಕೊಂಡು ಹೋಯ್ತಾ ಇದೀವಿ ಅವ್ರ ಮನೆಗೆ.
ಒಂದ್ ಕಿಲೋಮೀಟರ್ ಹಿಂದಗಡೆ ಇದೆ ಕಾರು.
ಹ್ಮ್
ನಿನ್ನೆನೆ ಬಂದಿದ್ರೆ ನಮ್ಮ ಅಕ್ಕಂಗ್ ಒಳ್ಳೆ ಕಂಟೆಂಟ್ ಸಿಕ್ಕಿರೋದು, ಇವಾಗ ಬಂದವ್ರೆ.
ದಬ್ಗುಳಿ ಮಾರಮ್ಮ ದೇವಿ ಅದ್ದೂರಿ ಜಾತ್ರಾ ಮಹೋತ್ಸವ ಅಂತ ಕಾಣಿಸ್ತಾ ಇಲ್ಲ.
ಅದು ಬೇಡ ಬಿಡಿ ಸರ್, ಯಾರ ಬಂದ್ರೆ ಕೂರಿಸ್ಬಿಡಿ.
ಸೊ ನಾವು ರೀಚ್ ಆಗೋ ಅಷ್ಟರಲ್ಲಿ ಟೂ ಓ ಕ್ಲಾಕ್ ಆಗಿತ್ತು. ಹಾಗಾಗಿ ನಾವು ಲೇಟ್ ಮಾಡಲಿಲ್ಲ, ಹೋಗಿದ ತಕ್ಷಣ ಖಾಲಿ ಇತ್ತು. ಹಾಗಾಗಿ ಊಟಕ್ಕೆ ಕೂತ್ಕೊಬಿಟ್ವಿ. ಊಟ ಅಂತೂ ತುಂಬ ಸಖತ್ತಾಗಿತ್ತು. ಊಟ ಎಲ್ಲ ಮಾಡಿದ್ಮೇಲೆ ಹಾಗೆ ಈ ಕಡೆ ಕೂತಿದ್ವಿ. ಮಳೆ ಜೋರು ಮಳೆ ಸ್ಟಾರ್ಟ್ ಆಯಿತು. ಹಾಗಾಗಿ ಮಳೆನ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹಾಗೆ ಕೂತಿದ್ದೀವಿ.
ಇವತ್ತು ಯಾವ
ನೋಡಿ ನೋಡಿ ಈಗ ಪ್ಲೇ ಆಯ್ತದೆ.
ನನಗೆ ಟೂ ವೀಲರ್ ಕೊಟ್ರೆ ನೀನು ಹೋಗು.
ಅವನು ಬರ್ತಾನಂತೆ. ಲಿಕ್ಕಿ ಬಾ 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 ಬಾ.
ಹೋಗು ಅಮ್ಮಂತ.
ನಂಗೆ ನಿಮ್ಮ ಅಪ್ಪನ ಅಮ್ಮ, ನಾನು ಅಮ್ಮ ಅನ್ನೋದೇ ಡೌಟ್ ಆಯ್ತದೆ.
ಗಾಡಿ ಸೈಡ್ ಹಾಕ್ಬಿಡು, ಹತ್ತು ಕಿಲೋಮೀಟರ್ ಹೊಡ್ದ್ರೆ ಸಾಕು, ಗಾಡಿ ಸೈಡ್ ಹಾಕ್ಬಿಡು.
ಲಿಕ್ಕಿ ಶುಭೆ
ನಿನ್ನೆಲ್ಲ ನೂರು ಕಿಲೋಮೀಟರ್ ತರ್ಬೇಕು, ಮೂರು ಅವರ್ ಬೇಕು ನಿಮ್ಗೆ ಟೂ ವೀಲರ್.
ಹೋಗು ಅಮ್ಮಂತಕ್ ಹೋಗು.
ಟಾಟಾ ಬಾಯ್ ಬಾಯ್ ಬಾಯ್.
ಹಿಂಗ್ ಬಂದ್ಬಿಡ್ತೀನಿ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ. ತಾಳ ತಾಳ.
ಮಳೆ ಸ್ವಲ್ಪ ಕಮ್ಮಿ ಆಗಿತ್ತು. ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ನಮ್ಮ ಅಣ್ಣನಿಗೆ ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಮಳೆ ಜೋರಾಗಿ ಬಂದಿದ್ದ ಕಾರಣ ನೀರು ತುಂಬ ಫೋರ್ಸಾಗಿ ಬರ್ತಿತ್ತು. ಇನ್ನೊಂದು ಸಲ ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ, ಮಂಚದ ಬೆಲೆ ಡ್ಯಾಮ್ದು ಗೇಟೆಲ್ಲ ಓಪನ್ ಮಾಡಿದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ.
ಒಂದೇ ಒಂದ್ರಲ್ಲೇ ಬಿಟ್ಟಿರೋದ್ ನೀರು. ಅಲ್ಲೋಡ್ ಮೊನ್ನೆ ಡ್ಯಾಮ್ದು
ಬಾಬಾ ಸುಭಾಷ್
ಏನೋ ಬರ್ತದೆ ನೋಡಿ.
ನೊರೆ ನೊರೆ ತರ.
ದೇವ್ರಿಗೆ ಮನೇಲಿ ಪೂಜೆ ಮಾಡಿದ್ದು, ದೇವ್ರ ಉತ್ಸವದ್ದು ಮತ್ತು ಜಾತ್ರೆದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು, ಅದು ಅಣ್ಣಾರು ನನಗೆ ಶೇರ್ ಮಾಡಿದರು, ಅದನ್ನು ಹಾಕಿದ್ದೀನಿ. ಹೇಗಿತ್ತಂತ ನೋಡಿಬಿಟ್ಟು ತಿಳಿಸಿ. ತುಂಬ ಚೆನ್ನಾಗಿದೆ ಇದು. ಆ್ಯಕ್ಚುಲಿ ಶಾರ್ಟ್ಸಲ್ಲಿ ಕೂಡ ಹಾಕಿದೆ, ತುಂಬ ಚೆನ್ನಾಗಿದೆ ನೋಡಿ, ನೀವು ಕೂಡ ಎಂಜಾಯ್ ಮಾಡಿ.